ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಇಂದಿನ ಯುವಕರು ಮತ್ತು ಯುವತಿಯರು ನೆಲ ಜಲ ಭಾಷೆಗಾಗಿ ನೊಂದವರ ಪರ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಭ್ರಷ್ಟರ ವಿರುದ್ಧ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವುದು ಬಿಟ್ಟು ಸಾಮಾಜಿಕ ಜಾಲತಾಣವನ್ನು ದುರುಪಯೋಗ ಪಡಿಸಿಕೊಂಡು ತಮ್ಮ ತಮ್ಮ ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡುವುದರ ಮೂಲಕ ಈ ನಾಡಿಗೆ ಕಂಟಕವಾಗಿ ಪರಿಣಮಿಸ್ತಾ ಇದ್ರೆ ನಾವು ನೋಡ್ತಾ ಇದ್ದೇವೆ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಜೊತೆ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಹಿರಿಯ ನಾಗರಿಕರು ನಮ್ಮ ಸಾಮಾಜಿಕ ಜಾಲತಾಣವನ್ನು ನೋಡಿ ನಮಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದಾರೆ ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಇವ್ರಿಗೆ ಮಾನ ಮರಿದಿಲ್ವಾ ಅಂತ ಇವ್ರ ಯುವಕರು ಮುಂದಿನ ಪ್ರಜೆಗಳು ಅಂತ ವೇದಿಕೆಗಳ ಮೇಲೆ ಅಂತ ರಾಜಕಾರಣಿಗಳು ಸಹ ಇವತ್ತು ವೀಲಿಂಗ್ ಮಾಡೋರಿಗೆ ಕಾನೂನು ಕಠಿಣವಾದಂತ ಕಾನೂನು ಕ್ರಮ ಕೈಗೊಳ್ಳದೇನೆ ಇವತ್ತು ದಿನದಿಂದ ದಿನಕ್ಕೆ ಇಂಥ ಅಪಘಾತಗಳು ಅನ್ಯಾಯಗಳು ದೌರ್ಜನ್ಯಗಳು ದಿನದಿಂದ ದಿನ ಹೆಚ್ಚುತ್ತ ಇದೆ ಇವತ್ತು ಯೋಚನೆ ಮಾಡಬೇಕು ಈ ನಾಡಿನ ಮತದಾರ ಬಂಧುಗಳೇ ಈ ಯುವಕರೇ ನಿಜವಾಗ್ಲು ನಿಮಗೆ ಮುಂದಿನ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಧೈರ್ಯದಿಂದ ಬಾಳ್ಬೇಕು ಜೀವನ ನಡೆಸಬೇಕು ಅಂದ್ರೆ ಇವತ್ತಿಂದ ನೀವು ಹೋರಾಟದ ಕಡೆ ಗಮನ ಹರಿಸ್ಬೇಕು ಪ್ರಶ್ನೆ ಮಾಡೋ ಕಡೆ ಗಮನ ಹರಿಸ್ಬೇಕು ಅದು ಬಿಟ್ಬಿಟ್ಟು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ನಿಮಗೆ ಮಾನ ಮರದಿಲ್ವಾ ಅಂತ ನಿಮಗೆ ವೀಲಿಂಗ್ ಮಾಡೋದ್ರಲ್ಲಿ ಏನಿದೆ ಮಜಾ ವೀಲಿಂಗ್ ಮಾಡೋದ್ರಲ್ಲಿ ಒಂದು ಪ್ರಾಣ ಹಾನಿ ಆಗುತ್ತೆ ಬೇರೆಯವರ ಜೀವನದಲ್ಲಿ ಚಲ್ಲಾಟ ಆಗುತ್ತೆ ಇಂತಹ ಸನ್ನಿವೇಶಗಳನ್ನ ದಿನದಿಂದ ದಿನ ಒಬ್ಬೊಬ್ರು ಹೆಣ್ಣು ಮಕ್ಕಳ ತೊಳೆ ಮೇಲೆ ಕುಣಿಸ್ಕೊಂಡು ಆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಭಾರತ ಆಂಬೆ ಐತಿವಿ ಕನ್ನಡ ಆಂಬೆ ಐತಿವಿ ನಿಮ್ಗೆ ಮಾನ ಮರ್ಯಾದಿಲ್ರೇ ಮಾನ ಮರ್ಯಾದಿಲ್ವಾ ಗಂಡು ಮಕ್ಳು ಈ ತೊಳೆ ಮೇಲೆ ಕೂತ್ಕೊಂಡು ಅಲ್ಲಿ ಕಿಸ್ಕೊಂಡು ಥೂ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ನಿಮ್ಗೆ ಮಾನ ಮರ್ಯಾದಿದ್ರೆ ಇವತ್ತಿಂದ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಧೈರ್ಯದಿಂದ ಪ್ರಶ್ನೆ ಮಾಡುವುದ್ರ ಮೂಲಕ ಈ ನಾಡಿಗೆ ಮನುಷ್ಯರಾಗಿ ಸಮಾಜ ಮುಖಿ ಕೆಲಸಗಳು ಮಾಡುವುದ್ರ ಮೂಲಕ ನಿಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳಿ ನಿಮ್ಮ ಜೀವನವನ್ನ ಸ್ವಾರ್ಥಕ ಮಾಡ್ಕೊಳ್ಳಿ ಅದು ಅಡ್ಡ ಅಡ್ಡದಾರಿ ಇಟ್ಕೊಂಡು ಸಾಮಾಜಿಕ ಜಾಲತಾಣವನ್ನ ಸದುಪಯೋಗ ದುರುಪಯೋಗ ಪಡಿಸ್ಕೊಂಡು ಈ ಅಶ್ಲೀಲ ಚಿತ್ರಗಳ ಹಾಕೊಂಡು ನಿಮ್ಗೆ ಥೂ ಏನ ಇದಕ್ಕೆ ಕಾನೂನುಗಳು ಕೆಲವು ಕಾನೂನುಗಳು ಬದಲಾಗಬೇಕಾಗಿದೆ ಸರ್ಕಾರ ಕೇಂದ್ರ ಸರ್ಕಾರ ಆಗಿರಬಹುದು ರಾಜ್ಯ ಸರ್ಕಾರ ಆಗಿರ್ಬೋದು ಇವತ್ತು ಸಾಮಾಜಿಕ ಜಾಲತಾಣದಿಂದ ಪ್ರಾಮಾಣಿಕ ಯುವಕರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಅಶ್ಲೀಲ ದಿಕ್ಕ ಸಾಕ್ತಾ ಇದಾರೆ ಅಲ್ಲೋಲ ಕಲ್ಲೋಲ ಆಗುವಂತ ಸನ್ನಿವೇಶಗಳು ತುಂಬಾ ಹತ್ರ ಇದೆ ಏ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ಉನ್ನತವಾದ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇ ನಿಮ್ಮ ಮಕ್ಕಳು ಹಾಳಾಗ್ತಾ ಇದಾರೆ ಕಂಡ್ರೆ ಅವಿವೇಕಿಗಳೇ ಏ ಉನ್ನತವಾದ ಮಟ್ಟದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ನಿಮಗೆ ಮಾನವ ಮರ್ಯಾದೆ ಇದ್ರೆ ಸಂವಿಧಾನದ ಮೇಲೆ ಬದ್ಧತೆ ಇದ್ರೆ ನಿಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಮೇಲೆ ನಿಮ್ಗೆ ಪ್ರೀತಿ ವಿಶ್ವಾಸ ಇದ್ರೆ ನೀವು ಪ್ರಾಮಾಣಿಕವಾಗಿ ನಿಮ್ಮ ಮಕ್ಕಳ ಜೀವನ ಪರ್ಯಂತ ಚೆನ್ನಾಗಿರ್ಬೇಕು ಅನ್ನೋದಿದ್ರೆ ಕಾನೂನ ಸಡಿಲಗೊಳಿಸಬೇಡಿ ತೀವ್ರತೆಗೊಳಿಸಿ ಕಾನೂನನ್ನ ಕಾನೂನೇ ಜನಗಳಿಗೆ ಇವತ್ತು ಭಯ ಇಲ್ದಾಗ ಆಗ್ಬಿಟ್ಟಿದೆ ಅಂತಂತ ಅವಿವೇಕ ಅಧಿಕಾರಿಗಳು ಅಂತ ರಾಜಕಾರಣಿಗಳು ಜನ್ಮಕ್ಕೆ ಬೆಂಕಿ ಬೆಂಕ ಇಡೀ ದೇಶನೇ ಕುಳಿಗೇಡ್ಸ್ತಾ ಇದ್ರಿ ನಿಮ್ಗೆ ಮಾನ ಮರೀದಿಲ್ಬೇಡ್ರಿ ಆ ಸರ್ಕಾರಿ ಕೆಲಸ ಅಂತ ದೇವ್ರ ಕೆಲಸ ಅಂತ ಒಂದ್ ಕಡೆ ಹೇಳ್ತೀವಿ ಜನ ನಾಯಕ ಅಂದ್ರೆ ಸೇವೆ ಮಾಡುವಂತ ಧೀಮಂತ ನಾಯ್ಕ ಅಂತೀವಿ ನೀವು ಮಾನ ಮರೀದಿ ಅಧಿಕಾರ ಚಲಾಯಿಸ್ತಾ ಇದ್ರಿ ಮಾನ ಮರೀದಿ ರಾಜಭಾರ ಮಾಡ್ತಾ ಇದ್ರಿ ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಮಕ್ಕಳಿಗೂ ಅನ್ಯಾಯ ಅಕ್ರಮಗಳ ಸುರಿಮಳೆ ಜೀವನ ಜಿಗುಪ್ಸೆ ಆಗ್ಬೇಕಾಗತ್ತೆ ನಿಮ್ಮ ಮಕ್ಕಳು ಜಿಗುಪ್ಸೆ ಪಡಬೇಕಾಗತ್ತೆ ಸ್ವಲ್ಪ ಮುಂದಿನ ದಿನಗಳಲ್ಲಾದ್ರೂ ಆ ಬಸವಣ್ಣವ್ರು ನೆನ್ಸ್ಕೊಳ್ತೀರಿ ನಿಮ್ ಬೆಂಕಿ ಬೆಂಕ್ಯಾಕ ವೇದಿಕೆಗಳ ಮೇಲೆ ಅಂಬೇಡ್ಕರ್ ಅವರು ಹೇಳ್ತಿದಿರಿ ಮಹಾನಿಯವ್ರ ಹೆಸರು ಹೇಳ್ತಿದ್ರಿ ಬಸವಣ್ಣವ್ರ ಹೆಸರು ಹೇಳ್ತಿದಿರಿ ಕುವೆಂಪು ಅವ್ರ ಹೆಸರು ಹೇಳ್ತಿದ್ರಿ ಮಾಡಬಾರ್ದು ಅಲ್ಕಾ ಕೆಲಸ ಮಾಡ್ತಾ ಇದ್ರಿ ಜನ್ಮದ ಬೆಂಕಿ ಬೆಂಕ್ಯಾಕ ಥೂ ಯಾವ ಜನ್ಮ ಯಾವ ತಲೆ ಎತ್ಕೊಂಡು ಹೆಂಗೆ ಇದ್ರಿ ತಲೆ ಎತ್ಕೊಂಡು ಸಮಾಜದಲ್ಲಿ ಹೆಂಗೆ ಓಡಾಡ್ತೀರಾ ನಿಮ್ಗೆ ಮಾನ ಮರ್ಯಾದೆ ಇದಾವೆ ನೀವು ದಯಮಾಡಿ ಈ ವೀಲಿಂಗ್ ಮಾಡೋರಿಗೆ ಮುಂದಿನ ದಿನಗಳಲ್ಲಿ ಜೈಲ್ ಶಿಕ್ಷೆ ಅನುಭವಿಸ್ಬೇಕವ್ರು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗಲಿ ಚಕ್ರ ವಾಹನದಲ್ಲಿ ವೀಲಿಂಗ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ ಅವ್ರನ್ನ ತುಂಬಾ ಕಾನೂನಡಿಯಲ್ಲಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಅತಿ ಹೆಚ್ಚು ದಂಡ ವಿಧಿಸಬೇಕು ವಾಹನಗಳನ್ನು ವಶಪಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ